ಇಲ್ಲಿ ನಮ್ಮ ಜೀವನ ಆಗಿದೆ. ಇದೇ ಹುಟ್ಟಲಾರ್ದ ಕರ್ನಾಟಕದಾಗ ಹುಟ್ಟಿದರೆ ನನಗೆ ಎಷ್ಟೋ ಸಂತೋಷ ಇತ್ತು. ಕರ್ನಾಟಕದಲ್ಲಿ ಕಲಾವಿದರಿಗೆ ಬೆಲೆ ಇದೆ, ಕಲೆಗೆ ಬಹಳ ಪ್ರೋತ್ಸಾಹ, ಕಲಾವಿದರಿಗೆ ಸಾಕಷ್ಟು ಸಹಾಯ ಮಾಡ್ತಾರೆ.
ಕರ್ನೂಲ್ ಜಿಲ್ಲೆಯ ಅಧೋನಿ ತಾಲೂಕು ಕಲ್ಯಾಣ ಕರ್ನಾಟಕ ಗಡಿನಾಡಿನ ಮದಿರೆ ಗ್ರಾಮದ ಹಾರ್ಮೋನಿಯಂ ಮೇಷ್ಟ್ರು ವೀರಯ್ಯ ಸ್ವಾಮಿಯವರ ಮಗನಾದ ದೇಶದಲ್ಲಿ ಹೆಸರಾದಂತಹ ರಂಗ ಮಾಂತ್ರಿಕ ಸಪ್ತ ಸ್ವರಗಳನ್ನು ಮಿಟ್ಟಿ ರಂಗ ರಾಗ ತಾಳ ಲಯದಲ್ಲಿ ತಳಿನರಾದ ಸರಸ್ವತಿ ಪುತ್ರ ಮದಿರೆ ಮರಿಸ್ವಾಮಿ ಆಂಧ್ರದಲ್ಲಿ ಹುಟ್ಟಿದ್ದು, ಆದರೆ ಬೆಳೆದು ಹೆಸರು ಮಾಡಿದ್ದು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ. ಹೆಸರು ಮಾಡಿದ್ದಂತಹ ಏಕೈಕ ವ್ಯಕ್ತಿ ಅಂದ್ರೆ ಮದಿರೆ ಮರಿಸ್ವಾಮಿ ಅಂತ ಹೇಳಬೇಕಾಗುತ್ತದೆ. ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಗುರುಗಳಾದ ಪಂಡಿತ ಪುಟ್ಟರಾಜ ಗವಾಯಿಗಳ ಹತ್ತಿರ 9 ವರ್ಷ ವಿದ್ಯಾಭ್ಯಾಸ ಮಾಡಿ ನಾಟಕ ಕಲಿಸಲು ಯಮನೂರು ಕಂಪನಿ ಮತ್ತು ನರೇಗಲ್ ಕಂಪನಿ, ಗುಡಿಗೇರಿ ಕಂಪನಿ, ಸುಳ್ಯಾದ ದೇಶಾಯಿ ಕಂಪನಿ ಸೇರಿಕೊಂಡು ನಾಟಕ ಹಾರ್ಮೋನಿಯಂ ಮಾಸ್ಟರ್ ಆಗಿ ಸೇವೆ ಸಲ್ಲಿಸಿದ್ರು. ಅಕಾಡೆಮಿ ಪ್ರಶಸ್ತಿ ಮತ್ತು ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಕಲಾವಿದ ಮದಿರೆ ಮರಿಸ್ವಾಮಿ ಸಂಗೀತ ಕಲೆಯಲ್ಲಿ ಸಂತೋಷವಿದೆ, ಆದರೆ ಕಲಾವಿದರ ಬದುಕು ಸಂತೋಷದಿಂದ ಕೂಡಿಲ್ಲ. ಅವರ ಸೂಕ್ತ ಗೌರವ ಸೌಲಭ್ಯ ಸಿಗುವ ಅಗತ್ಯವಿದೆ ಎಂದು ತಿಳಿಸಿದರು. ಯಾವುದೇ ಜ್ಞಾನ ಪಡೆಯಬೇಕಾದರೆ ಕಠಿಣ ಪರಿಶ್ರಮ ಅಗತ್ಯ. ಶ್ರದ್ಧಾ ಭಕ್ತಿಯಿಂದ ಗೌರವಗಳನ್ನ ಗೌರವದಿಂದ ಕಂಡಾಗ ಮಾತ್ರ ಮೇಲೆ ಬರಲು ಸಾಧ್ಯವಾಗುತ್ತದೆ ಹೇಳಿದ್ರು ಎಂದು ಅವರ ಶಿಷ್ಯರಾದ ವಿಶ್ವನಾಥ್ ಸಾಹುಕಾರ್ ತಿಳಿಸಿದ್ರು.
ತಾತ, ನಿಮ್ಮ ಪರಿಚಯ?
ನಮ್ಮ ಪರಿಚಯ ಅಂದರೆ ನಾನು ಹುಟ್ಟಿದ್ದು ಆಂಧ್ರ, ಕರ್ನೂಲು ಜಿಲ್ಲಾ, ಆದೋನಿ ತಾಲೂಕು, ಇದು ಮಧುರೆ ಗ್ರಾಮ. ನಮ್ಮ ತಾತನವರು ಬಯಲಾಟ ಕಲಿಸ್ತಿದ್ರು, ನಮ್ಮಪ್ಪ ಬಯಲಾಟ ಕಲಿಸ್ತಿದ್ದ. ಇಲ್ಲಿಗೆ ಒಂದು ಪುಟ್ಟರಾಜ ಗವಾಯಿಗಳು ದಯಮಾಡಿಸಿದರು.
ಈ ಊರಿಗೆ?
ಹಾಂ, ಬಂದಾಗ ಅವಾಗ ಓತಿಯೇನೋ ಗುರುಗಳಿಂದ ಅಂದ್ರೆ, ಅವಾಗ ಸಣ್ಣ ಹುಡುಗ, ಮನೆ ಬೇಜಾರಾಗಿತ್ತು, ಶಾಲೆ ಇದ್ದಿಲ್ಲ ಅವಾಗ, ಗೌರ್ಮೆಂಟ್ ಸ್ಕೂಲ್ ಇಲ್ಲ ಹಳ್ಳ್ಯಾಗ, 76 ವರ್ಷ 78 ವರ್ಷ ಕೆಳಗೆ. ಆಮೇಲೆ ಓದ್ತನಂದೆ ಗದ್ದಿಗೆ ಅವಾಗ 50 ರೂಪಾಯಿ ಅಡ್ವಾನ್ಸು ಬಿಟ್ಟು ಬಂದರು. ಅವಾಗ ಹೆಣ್ಮಕ್ಳೆಲ್ಲ ಗಂಡಸರೇ ಪಾತ್ರ ಮಾಡೋರು, ಒಬ್ಬ ಹೆಣ್ಮಗಳು ತಂದಿದ್ದರು. ಪ್ರಾಕ್ಟೀಸ್ ಶುರುವಾತು ನಾಟಕ ಗಜಾನ ಅಂತೇಳಿ ಪುಟ್ಟರಾಜ ಗವಾಯಿಗಳನ್ನೇ ಉದ್ಘಾಟನೆ ಕರೆದವ.
ರಾಜ್ಯ ಪ್ರಶಸ್ತಿ.
ಕರ್ನಾಟಕದಲ್ಲಿ ಪ್ರಶಸ್ತಿ, ಅಕಾಡೆಮಿ ಪ್ರಶಸ್ತಿ ಸಿಕ್ತು. ಈಗ 4 ವರ್ಷ ಕೆಳಗೆ ವೀರಪ್ಪ ಇವರು ನಮ್ಮ ಹಾವೇರಿ ಬೊಮ್ಮಯ್ಯನವರಿದ್ದಾಗ ಗುಬ್ಬಿ ವೀರಣ್ಣ ಪ್ರಶಸ್ತಿ ಕೊಟ್ಟರು. ನಾವು ಸೃಷ್ಟಿ ಮಾಡ್ತೀವಿ ಸಂಗೀತನ, ನಾವು ಟೂರ್ ಮಾಡೋರು ಸಾಕಷ್ಟು. ವಾಜಣ್ಣ, ನಾಗನಗೌಡ, ಕಂಪ್ಲಿ ವಾಜಣ್ಣ ಅಥವಾ ನಾಗನಗೌಡ ಸಿನಿಮಾ ಹಾಡು ಎಂದು ಬಂದು ನಾವು ದೂರ ಸರ್ಕೊಂಬಿಟ್ವಿ. ಕೊಲೆ ಮಾಡಬಾರ್ದು, ಕಲೆ ಉಳಿಸ್ಬೇಕು, ಸಾಹಿತ್ಯ ಉಳಿಸ್ಬೇಕು. ಅದರಿಂದ ನಾವು ಪ್ರಸಾದ ತಿಂತು ಅಂದರೆ ಅದನ್ನು ಕೊಲೆ ಮಾಡಿ ಬದುಕಬಾರ್ದು. ಬದುಕು ಮಾಡೋಕ್ಕೆ ಸಾಕಷ್ಟು ವಿಶಾಲವಾಗಿ ಜಗತ್ತು, ಏನಾರು ಮಾಡಿ ಬದುಕಂದ್ರೆ ಇಲ್ಲಿ ನಮ್ಮ ಜೀವನ ಆಗಿದೆ. ಇದೇ ಹುಟ್ಟಾರ್ದ ಕರ್ನಾಟಕದಾಗ ಹುಟ್ಟಿದರೆ ನನಗೆ ಎಷ್ಟೋ ಸಂತೋಷ ಇರ್ತದೆ ಅಂತ ನನಗೆ ಅನ್ನಿಸ್ತದೆ. ಯಾರ್ಯಾರು ದೈವ ಕೇಳ್ತೀನಿ ಏನೋ ಒಂದು ಮಾತು.
ಕರ್ನಾಟಕದಲ್ಲಿ ಹುಟ್ಟಬೇಕಾಗಿತ್ತಂತ.
ಹೌದು, ಕರ್ನಾಟಕದಲ್ಲಿ ಕಲಾವಿದರಿಗೆ ಬೆಲೆ ಇದೆ, ಕಲೆಗೆ ಭಾಳ ಪ್ರೋತ್ಸಾಹ, ಕಲಾವಿದರಿಗೆ ಸಾಕಷ್ಟು ಸಹಾಯ ಮಾಡ್ತಾರೆ. ಅವನು ಕೆಟ್ಟನ ಕಲಾವಿದ ಅಂದರೆ ಒಂದು 10-6 ಮಂದಿ ಸಹಾಯ ಮಾಡ್ತಾರೆ. ಇಲ್ಲಿ ಏನೇ ಇಲ್ಲ, ಸತ್ರ ಮಣ್ಣು ಕೊಡೋಕೆ ಬರೋರು ಕಷ್ಟ. ಅವನು ಈರನಗೌಡ ಅಂತಿದ್ದ, ಹಿಂದಿರುಗು ಬರ ಅವನು ಬಯಲಾಟಕ್ಕೆ ಬರದ ಕರೆ ಯಾರ ಆಡವಲ್ರು.
ಹೌದು.
ಅವ ಆಡವಲ್ರು. ಚಾಲ್ ಮಾಡಿ ಕೇಳೋಕೆ ಬುದ್ಧಿವಂತಿಕೆ ಬೇಕಲ್ರಿ. ಟ್ಯೂನ್ ಮಾಡೋದು ಭಾಳ ಕಷ್ಟ. ಸಾಹಿತ್ಯನ ತಗೊಂಡು ಲಯ ಸರಿಗಟ್ಟು ಅವನು ಪದ ಬರ್ದ ಪದ ಮಾಡಿಸ್ದ, ಅವ ಹಾಡು ಅಲ್ಲೇ ಉಳ್ಕೊಂಡು. ಅವನಿಗೆ ಹೇಳಿದೆ, ಯಾಕೆ ಈ ಲಕ್ಷಗಟ್ಟಲೆ ಕಳ್ತೀವ? ಏ ಇಲ್ರಿ, ನನ್ನ ಬಯಲಾಟದ ಮತ್ತೆ ಮತ್ತೆ ಅವೇ ಬಂದು ಸಿನಿಮಾ ಹಾಡುಗಳೇ. ಇವತ್ತೆಲ್ಲರೂ ಬಯಲಾಟ ನೋಡ್ರಿ, ಅವೇ ಇರ್ತಾವೆ.
ಹ್ಞೂ ಸರ್.
ನಿತ್ಯವ ಕುಣಿವೆ ನನ್ನ ನೆನೆ ಅವನೇ ಡೋಲಕ್ ಹಾಕಿ ಹಂಗಾಗ್ಬಿಟ್ಟದೆ.
ದಕ್ಷಿಣಾದಿ ಇಲ್ಲ.
ಕಲೆ ಕೊಲೆ ಮಾಡಬಾರ್ದು, ಹಿಂದೆ ಇತಿಹಾಸ ಉಳಿಸ್ಬೇಕು. ಮದ್ದೆ ಇಲ್ಲ, ಭಾಳ ಕಡಿಮೆ ಆಗೈತಿ. ವಿಘ್ನರಾಜ ಪಾಯಿಮ ಅಂದ್ರೆ ಮದ್ದೆ ಬರ್ತಾನೆ, ಬೆಳತನ ಡೋಲಕ್ಕೆ ತಕ್ಕ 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 8 ಚೀಲ ನೆಲ್ಲು ಅಕ್ಕಿ ಆಗ್ಬೇಕು.
ಹೌದು.
ಹಂಗಾಗೈತಿ ಈಗ ರಂಗಭೂಮಿ. ಹೋಗಿ ಮುಂದೆ ಕೂತೆ. ಕಲಾಕಾರಿಗಿದ್ದ ಬೇರೆ ಯಾರಿಗಿಲ್ಲ, ಇದು ನಾವು ಒಪ್ಪಿಕೊಂತೀವಿ. ಎಷ್ಟಿದ್ರು ಕಲಾಕಾರ ವೇದಿಕೆ ಮೇಲೆ ಭಾರತ ಪ್ರಧಾನಿ ಮೊದಲು ಮಾಡಿ ಕೆಳಗಡೆ ಅದಕ್ಕೆ ದೊಡ್ಡ ಸ್ಥಾನದ, ಅದನ್ನು ಉಳಿಸಬೇಕು ನಾವು. ಆಮೇಲೆ ನೋಡಿದರು, ಎಲ್ಲರೂ ಸನ್ಮಾನ ಮಾಡಿದರು, ಎಲ್ಲ ಗೌರವ ಕೊಟ್ಟರು. ವಿ ನರಸಿಂಹರಾವರು ಮತ್ತು ಹೈಕೋರ್ಟ್ ಜಡ್ಜ್ ವೆಂಕಟರಾಮಣ್ಣವರು, ಬಾಲಸುಬ್ರಹ್ಮಣ್ಯವರಿಗೆ ಒಂದು ಮಾತು ಕೇಳಿದೆ.
ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು.
ಹೌದೌದು, ಅವ್ರನ್ನೂ ಜನ 4 ದಿವಸ ಇದ್ವಿ ಕಲ್ತಿದ್ವಿ. ಅಲ್ರಿ ಸರ್, ಮತ್ತು ಈಗ 10:30 ಗಂಟೆಗೆ ಪಿ ನರಸಿಂಹ ಬರ್ತಾರೆ, ನಿಮ್ಮದೇ ಪ್ರಾರ್ಥನೆ ಆಗ್ಬೇಕಂದ್ರೆ. ಮಧುರಿಯವರೇ, ನಾನು ಸಂಗೀತಗಾರ ಅಲ್ಲ, ನಾನು ಸಂಗೀತಗಾರ ರತ್ನಗಳು ಬಂದವಲ್ಲಿ, ನಾನು ಮೈಕಿನ ಮುಂದೆ ಪ್ರಾರ್ಥನೆ ಮಾಡಲಿಲ್ಲ ಬಾಲಸುಬ್ರಹ್ಮಣ್ಯ. ಅದಕ್ಕೆ ಬೆಲೆ ಕೊಡ್ತಾವ. ಈ ರಂಗಭೂಮಿ ಹತ್ತಲಿಲ್ಲ, ನಾನು ಗಾಯಕ ಅಲ್ಲ, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಕಲಿಸಿದ ಪದ ಹಾಡೋ ನಾನು, ಸಂಗೀತಗಾರ ಅಲ್ಲ ಅಂತ. ಅದಕ್ಕೆ ನಾನು ಮೆಚ್ಚಿಕೊಂಡೆ. ಈಗ ಒಂದು ರಾಗ ಗೊತ್ತಿರೋದಿಲ್ಲ, ಅಯ್ಯೋ ಈಗಿನ ಹುಡುಗರು ಮಾಡ್ತಾವ ದೇವ್ರಿಗೆ.
ಹ್ಮ್.
ರಾಗ ಅಂದ್ರೇನು, ತಾಳ ಅಂದ್ರೇನು, ತಾಳ ಗೊತ್ತಿಲ್ಲ, ಕೌತಾಳ ಹೇಳ್ಕೊಡ್ತಾರೆ.
ಹ್ಮ್. ಹ್ಮ್.
ಅದು ಗುರು ಕೊಟ್ಟ ವಿದ್ಯೆ, ನಿಸರ್ಗದ ಸ್ವತ್ತು. ಗುರು ವಿದ್ಯೆ ಕಲಿಸಿದ್ದು ಪುಣ್ಯ ನಮ್ಮದು ಅಂತ ಪುಟ್ಟರಾಜ್ಗೆ ಅವರ ಅನ್ನ ತಿಂದು ವಿದ್ಯೆ ಕಲ್ತೀವಲ್ಲ, ನಾವು ಧನ್ಯಾತ್ಮರು ಅಂತ ಹೇಳ್ತಾರೆ.
ಹೌದು.
ಗುರುಪಾದಕ್ಕೆ ಶರಣ ಶರಣಾರ್ಥಿ ಅಂದ್ರೆ ಆಗಿನ ಕಾಲಕ್ಕೆ ಒಳ್ಳೆ ನಟಿಯರಿದ್ದರು.
ಹ್ಮ್. ಹ್ಮ್.
ಬೆಂಗಳೂರು ಇಂದ್ರಮ್ಮ, ರಾಯಚೂರು ತಾರಮ್ಮ, ಸುಭದ್ರಮ್ಮ ಆಯಿತು.
ಹ್ಮ್. ಹ್ಮ್. ಹ್ಮ್.
ಮತ್ತು ಇವರೇನಿದ್ದರು, ರಂಗಭೂಮಿಯಲ್ಲಿ ಸೂರ್ಯ ಚಾರ್ತಿದ್ರು. ನಾವು ಪದ್ಧತಿ ಬೇಕು, ಪದ್ಧತಿ ಕಲಿಬೇಕು, ರಂಗಭೂಮಿ ಉಳಿಸ್ಬೇಕು.
ಹ್ಮ್. ಹ್ಮ್. ಹ್ಮ್.
ಮತ್ತು ಅದು ಈಗ ಆ ಬುನಾದಿ ಹಾಕಿಬಿಟ್ಟದ್ದು ನಮ್ಮಲ್ಲಿ. ನನಗೊಂದು
ಅಲ್ಲ ಸರ್, ಇನ್ನೊಂದು ಅತಿ ಹೆಚ್ಚು ಈಗ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಒಂದು ದಿವಸ ಬಿಡ್ಲಾರ್ದಂಗೆ ಬಯಲಾಟ ನಡೀತಿದ್ದಾವೆ.
ಆಯ್ತು, ನಡೀತಾವ ಇಲ್ಲಂತಲ್ಲ, ಇಲ್ಲಿ ನಡಿತೇವೆ ಕಲೆ.
ಒಂದು ಯಾವತ್ತಿಗೂ ಕಡಿಮೆ ಆಗಿಲ್ಲ. ಕರ್ನಾಟಕದಲ್ಲಾಗಲಿ, ರಾಯಚೂರು ಜಿಲ್ಲೆ ಆಗಲಿ, ಬಳ್ಳಾರಿ ಜಿಲ್ಲೆ ಆಗಲಿ, ಆಂಧ್ರ ಗಡಿನಾಡಿನಲ್ಲಿ ಆಗಲಿ ದಿನ ಒಂದು ದಿವಸ ಬಯಲಾಟ ಇಲ್ಲ ಅನ್ನೋಂಗಿಲ್ಲ.
ರಾಯಚೂರು ಜಿಲ್ಲೆದಾಗ ನಡೀತಾವ ಬಯಲಾಟ. ಹೌದು, ಅದು ಗೊತ್ತೈತೆ ನನಗೆಲ್ಲದು. ಹೌದೌದು,
ದಿನ ಕಾರ್ಯಕ್ರಮ ನಡೀತಾ ಇದಾವೆ. ಆದರೂ ಇನ್ನೂ ಸರಿ ಹೋಗ್ತಾ ಇಲ್ಲ.
ಅದು ಸರಿ ಮಾಡಿಕೋಬೇಕು ಮಾಸ್ಟರ್ ಆದವನು.
ಹ್ಞೂ.
ಈ ಪದ್ಧತಿ ಇಲ್ಲೇ ನಾ ಪದ ಹಾಕೋದು, ಹಿಂಗೆ ನೀವು ಶಬ್ದ ಪ್ರಾಕ್ಟೀಸ್ ಬರಬೇಕು.
ಹ್ಞೂ.
ನಿಮಗೆ ಎಷ್ಟು ಧನ್ಯವಾದಗಳಂತ ಅರ್ಪಿಸಿದ್ರು ಕಡಿಮೆ. ಯಾಕಂದರೆ ನನ್ನ ಪ್ರಚಾರ ಮಾಡಿಕೊಟ್ಟರೆ ಇದು ಭಾಳ ಸಂತೋಷ ಆಯಿತು. ಇದು ಕಲಾವಿದರನ್ನು ಪರಿಚಯ ಮಾಡಿಸೋದು, ಪ್ರಚಾರ ಮಾಡಿಸೋದು ಭಾಳ ಕಷ್ಟ. ಯಾರೋ ಕೋಟಿಗೊಬ್ಬ ಶರಣರಂದಾಗ ನಿಮ್ಮಂಥವ್ರು ಎಲ್ಲೋ ಲಕ್ಷಕ್ಕೊಬ್ರು ಸಿಗ್ತಾರೆ. ಯಾರ ಕಲಾವಿದರನ್ನು ಪರಿಚಯ ಮಾಡಿಸೋರು?
ಶಿಷ್ಯ ನಾನು ನನ್ನ ಶಿಷ್ಯ ನಾನು.
ಅಲ್ಲ ಆಗಲಿ, ಅಲ್ಲ ಸರಿ, ನನ್ನ ಆತ್ಮೀಯ ಶಿಷ್ಯನಾದರೂ ಹೊರಗಡೆ ಎಲ್ಲೆಲ್ಲೋ ಕಲಾವಿದರು ಪರಿಚಯ ಮಾಡಿಸ್ತಾರಲ್ಲಪ್ಪ, ಅದನ್ನು ಹೇಳೋದು.
ಹಾಗೆ ಚೈತನ್ಯ ಮಾಡಿದ್ರೆ ಹಂಗೆ. ಹ್ಞೂ. ಹೌದು.
ಇನ್ನೊಂದು ವಿಷಯ ಹೇಳೋದೇನೆಂದರೆ, ನಮ್ಮ ವಿಶ್ವನಾಥ ಸಣ್ಣ ಹುಡುಗಿದ್ದಲ್ಲದೆ ನನ್ನ ಶಿಷ್ಯ, ಬೂದುಗುಪ್ಪಿಯವರು. ಆದರೆ ಇಷ್ಟು ವರ್ಷದ ಮೇಲೆ ನಮ್ಮ ಗುರುಗಳಂತ ಅಭಿಮಾನ ಇಟ್ಟು ಇಲ್ಲಿ ಬಂದು ಈ ವಿಷಯ ಏನಂದರೆ, ನಾನು ಬೂದುಗುಂಪಿಯಲ್ಲಿ ಆಟ ಕಲಿಸುವ ಸಣ್ಣ ಹುಡುಗ ಆವಾಗ ಅಲ್ಲಿ ಭಾಳ ಅಭಿಮಾನ. ಬೂದುಗುಂಪಿ ಅಂದರೆ ನನಗೊಂದು ತವರು ಮನೆ ಇದ್ದಂಗೆ. ಯಾವಾಗ ಕಲಿಸಿದ ಎಷ್ಟು ವರ್ಷ ಕೆಳಗ ಇವತ್ತಿಗೂ ನನ್ನ ಗುರುತಿಡ್ಕೊಂಡು ಇಲ್ಲಿ ಬಂದಾನ ನಮ್ಮ ಗುರುಗಳು ಅಂತ ಬಂದು ಇಲ್ಲಿ ವಿಡಿಯೋ ಮಾಡ್ಕೊಂಡ. ಇದು ಎಷ್ಟು ಅಭಿಮಾನ ಐತೆ ಎಂಬುದು ಅದು ನಾ ವರ್ಣ ಮಾಡೋದಿಲ್ಲ. ತನ್ನ ಗುರುಗಳನ್ನ ಭಾವನೆ ಐತಲ್ಲ, ಇದು ದೊಡ್ಡದು. ಶಿಷ್ಯರಿಗೆ ಎಲ್ಲರಿಗೂ ಇರಬೇಕು ಅಭಿಮಾನ. ಗುರುವನ್ನು ನಾಲ್ಕು ಅಕ್ಷರ ಕಲಿಸ್ತೇನೆ ಗುರು ಏನಪ್ಪ. ಅದಕ್ಕೆ ನಮ್ಮ ವಿಶ್ವನಾಥನಿಗೆ ಎಷ್ಟು ವಂದನೆಗಳು ಹೇಳಿದರು, ಆಶೀರ್ವಾದ ಮಾಡಿದರು. ಕೊರತೆ ಭಗವಂತ ಶತಾಯುಷ್ಯ ಕೊಡ್ಲಂತ ಅವನಲ್ಲಿ ಶಿವನಲ್ಲಿ ಕೇಳಿಕೊಳ್ಳುತ್ತೇನೆ.
Rangabhoominews Ballari 9481941999.